ಶ್ರೀ ಅಂಶುಕುಮಾರ್, ಪೊಲೀಸ್ ವರಿಷ್ಠಾಧಿಕಾರಿಗಳು
ಹಲೋ, ಯಾರು ಕೂಡ
ಹಾಗೂ ಇಲಾಖೆಯ ಎಲ್ಲ Haveri ಕಾರ್ಯದರ್ಶಿಗಳು ಹಾಗೂ ಸಿಬ್ಬಂದಿ ವರ್ಗದವರಿಗೆ ನಾನು ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತೀನಿ.
ಇನ್ನೊಂದು 5 ನಿಮಿಷದಲ್ಲಿ
ಇಂಜಿನಿಯರಿಂಗ್ ವಿಭಾಗದ ಎಲ್ಲ ಅಧಿಕಾರಿ, ಹುಲಿಹಳ್ಳಿ ಕೋನಬೇವು ಪಂಚಾಯಿತಿಯ ಸರ್ವ ಸದಸ್ಯರು ಹಾಗೂ ಸಾರ್ವಜನಿಕರು, ಮಾಧ್ಯಮ ಮಿತ್ರರು, ಪ್ರತಿಯೊಬ್ಬರಿಗೂ ನಾನು ಈ ಕಾರ್ಯಕ್ರಮಕ್ಕೆ ಹೃತ್ಪೂರ್ವಕವಾದ ಸ್ವಾಗತವನ್ನ ಕೋರಿ ಈಗ ಹಾಗೂ ಎಲ್ಲ ಮಾಧ್ಯಮದವರು ಹಾಗೂ ಪತ್ರಿಕೆಯವರಿಗೆ ನಾನು ಹೃತ್ಪೂರ್ವಕ ಸ್ವಾಗತವನ್ನ ಕೋರ್ತೇನೆ.
ಸ್ವಾಗತ ಕಾರ್ಯಕ್ರಮವನ್ನ
ಇದೊಂದು ಈ ಕಾಮಗಾರಿ ಬಗ್ಗೆ ಮಾಡಿಸ್ತೀನಿ. 2002ರಲ್ಲಿ ಭೂ ಸ್ವಾಧೀನ ಕಾಯ್ದೆಯನ್ನು ನಾವು 222 ಎಕರೆಯನ್ನು ಭೂ ಸ್ವಾಧೀನ ರೈತರಿಂದ ಇಲ್ಲಿವರೆಗೂ ಸುಮಾರು ಎಲ್ಲ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸಿ ಈಗ ವ್ಯಾಪಾರ ಸದರಿ ಪ್ರಾಂಗಣದಲ್ಲಿ ಪ್ರಸ್ತುತ ಕಾರಾಗೃಹ ಅಡಿಯಲ್ಲಿ ಅನುಮೋದನೆಯಾದ ಮೆಗಾ ಪ್ರಾಂಗಣವು ಎಲ್ಲ ಮೂಲಭೂತ ಸೌಲಭ್ಯಗಳನ್ನು ಕಲ್ಪಿಸಿ ಎಲ್ಲ ಪೇಟೆ ಕಾರ್ಯಕರ್ತರಿಗೆ ಮತ್ತು ರೈತರಿಗೆ ಅನುಕೂಲವಾಗುವ ವ್ಯವಸ್ಥೆಯಲ್ಲಿ ಪ್ರಸ್ತುತ ನಮಗೆ ಈ ಸ್ವತ್ತಿಂದ ಒಂದು ಪ್ರಾಬ್ಲಮ್ ಆಗ್ತಿದೆ ಸರ್.
ದಯವಿಟ್ಟು ಯಾರು ಮಾತನಾಡಬಾರ್ದು. ಇನ್ನು 5 ನಿಮಿಷದಲ್ಲಿ
ಈ ಸ್ವತ್ತು ನಮಗೆ ಈಗ ಗುಡ್ಡದಾನವೇರಿ ಮತ್ತೆ ನಮ್ಮ ಹಸುಂಡಿ ಪಂಚಾಯತ್ EO ಸಾಹೇಬ್ರ ಕಡೆಯಿಂದ ನಮ್ಗೆ ಈ ಸ್ವತ್ತು ಜನರೇಟ್ ಮಾಡಿ ಕೊಡ್ಬೇಕಾಗೈತಿ. ಅದು ನಾವು ಇದೊಂದು ಈ ಸ್ಥಳೀಯ ಪ್ರಾಧಿಕಾರ, ನಮ್ದು APMC ಅಂದ್ರೆ ಒಂದು ಸ್ಥಳೀಯ ಪ್ರಾಧಿಕಾರ, ನಮ್ದೇ ಆದ ಒಂದು, ಅದಕ್ಕೆ ನಮ್ಗೆ ಈ ಸ್ವತ್ತು ಜನರೇಟ್ ಮಾಡ್ಲಿಕ್ಕೆ ನಮ್ಗೆ ನಿಮ್ಮಿಂದ ಒಂದು ಡೈರೆಕ್ಷನ್ ಕೊಟ್ಟು ಗ್ರಾಮ ಪಂಚಾಯತಿ ಮತ್ತು ತಾಲೂಕ್ ಪಂಚಾಯತಿಗೆ ನಮ್ಗೆ ಅವಕಾಶ ಮಾಡಿ ಜನರೇಟ್ ಮಾಡಿಕೊಟ್ರೆ ನಮ್ಗೆ ಬಹಳ ಅನುಕೂಲ ಆಗ್ತೈತಿ ಅಂತ ನಾವು ಅವರಲ್ಲಿ. ಜೈ ಹಿಂದ್, ಜೈ ಕರ್ನಾಟಕ.
ಕಾರ್ಯಕ್ರಮದಲ್ಲಿ ಪ್ರಾಸ್ತಾವಿಕ ನುಡಿಗಳನ್ನ ಸಮರ್ಪಿಸಿದಂತ ಪರಮೇಶ್ವರ್ ನಾಯಕ್ ಸರ್ ಅವರಿಗೆ ಕಾರ್ಯಕ್ರಮದ ಪರವಾಗಿ ಧನ್ಯವಾದಗಳು. ಈಗ ಕಾರ್ಯಕ್ರಮಕ್ಕೆ ಆಗಮಿಸಿ ಕಾರ್ಯಕ್ರಮವನ್ನ.